ಸ್ನೇಹಿತರೆ, ಈ ಬಾರಿಯ ಗಣೇಶೋತ್ಸವಕ್ಕೆ ನಾವು ಮನೆ ಮನೆಗಳಲ್ಲಿ ಗಣೇಶ ಚತುರ್ಥಿಯನ್ನು ಆಚರಿಸುವ ಸಂದರ್ಭದಲ್ಲಿ ನಮ್ಮ ಮನೆಯ ಮಕ್ಕಳನ್ನು ಹೆಚ್ಚಾಗಿ ಅದರಲ್ಲಿ ತೊಡಗಿಕೊಳ್ಳುವಂತೆ ಮಾಡೋಣ. ಉದಾಹರಣೆಗೆ, ನಿಮ್ಮ ಮನೆಯಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವಂತಹ ಗಣೇಶ ಚತುರ್ಥಿಯ ಯಾವುದೇ ರೀತಿಯ ಸಾಂಪ್ರದಾಯಿಕ ಅಥವಾ ವೈದಿಕ ಪೂಜೆಗಳಿರುವಾಗ ಅದರಲ್ಲಿ ಕೆಲವು ಕರ್ತವ್ಯಗಳನ್ನು ಮನೆಯ ಮಕ್ಕಳಿಗೆ ಕೊಡುವುದರ ಮೂಲಕ ಅವರನ್ನು ನೇರ ಭಾಗಿಗಳನ್ನಾಗಿ ಮಾಡುವ, ಆ ಸಮಯದಲ್ಲಿ ಪೂಜೆಯಲ್ಲಿ ಒಳಗೊಳ್ಳದೆ ಅವರು ಪ್ರತ್ಯೇಕವಾಗಿ ಕೂರುವುದೋ, ಮನೆಯಿಂದ ತಪ್ಪಿಸಿ ಇನ್ನೊಬ್ಬರ ಮನೆಗೆ ಹೋಗುವುದೋ, ಅಥವಾ ಇತರ ಸಂಭ್ರಮದಲ್ಲಿ ತೊಡಗಿಕೊಳ್ಳುವಂಥದ್ದೋ, ಅಥವಾ ತಮ್ಮ ವೈಯಕ್ತಿಕ ಕಾರ್ಯದಲ್ಲಿ ತಲ್ಲೀನರಾಗುವಂಥದ್ದು. ಇಲ್ಲಿ ತನಕ ಅಂದರೆ ಶಾಲೆಯ ಕೆಲಸಗಳಲ್ಲೂ ತಲ್ಲೀನರಾಗದಂತೆ ಮನೆಯ ಈ ಸಂಪ್ರದಾಯದಲ್ಲಿ ಪೂಜೆಯಲ್ಲಿ ಒಳಗೊಳ್ಳುವ ಹಾಗೆ ಮಕ್ಕಳನ್ನು ಸೇರಿಸೋಣ. ಎರಡನೆಯದು, ಚೌತಿಯ ದಿನ ಮಧ್ಯಾಹ್ನ ಸಾಮಾನ್ಯವಾಗಿ ಹಬ್ಬದ ಊಟ ಮಾಡುವುದು ಕ್ರಮ. ಒಂದೊಂದು ಗಳಿಗೆಯಲ್ಲಿ ಒಬ್ಬೊಬ್ಬರು ಬಂದು ಅವರವರ ಪದ್ಧತಿಯಲ್ಲಿ ಉಣ್ಣುವುದಕ್ಕಿಂತ ಚೌತಿಯ ಮಧ್ಯಾಹ್ನದ ಊಟ, ರಾತ್ರಿ ಒಂದು ವೇಳೆ ಸಾಧ್ಯ ಆಗ್ತದೋ ಗೊತ್ತಿಲ್ಲ, ಮಧ್ಯಾಹ್ನದ ಊಟವನ್ನು ಮನೆ ಮಕ್ಕಳ ಜೊತೆಗೆ ಎಲ್ಲರೂ ಜೊತೆ ಸೇರಿ ಟಿವಿಯನ್ನು ಬಂದ್ ಮಾಡಿ ಒಂದು ಮನೆಯ ಹಾಲಿನಲ್ಲಿ ಜೊತೆ ಸೇರಿ ಎಲೆ ಹಾಕಿ ಶಾಕಾಹಾರಿ ಊಟವನ್ನು ಆತ್ಮೀಯ ಭಾವದಲ್ಲಿ ಮಾಡೋಣ. ಏಕೆಂದರೆ ಸಹಭೋಜನ ಎಂಬುದು ಸಹ ಸಂಬಂಧವನ್ನು ಬೆಸೆಯುವಲ್ಲಿ ಬಹಳ ಮುಖ್ಯ. ಗಣೇಶ ಚತುರ್ಥಿಯ ದಿವಸ ಯಾವ ಕಾರಣಕ್ಕೂ ಎಂತಹ ಆತುರದ ನಾಲಗೆಯ ಚಪಲ ಇದ್ರೂ ಕೂಡ ಮಾಂಸಾಹಾರಿ ಆಹಾರವನ್ನು ಮನೆಯಲ್ಲಿ ಮಾಡಬೇಡಿ. ಹಾಗೆಂದ ಮಾತ್ರಕ್ಕೆ ಅನೇಕರಿಗೆ ಈಗ ವಿರೋಧ ಇರಬಹುದು, ಮಾಂಸಾಹಾರ ಶ್ರೇಷ್ಠ ಅಲ್ಲವೇ, ಅದೇಕೆ ಸಸ್ಯಾಹಾರ? ಅದಕ್ಕೀಗ ಪ್ರಶ್ನೆಯ ಸಮಯ ಅಲ್ಲ. ಹಿಂದಿನಿಂದಲೂ ಕೃಷ್ಣಾಷ್ಟಮಿಗಾಗಿರಲಿ ಗಣೇಶ ಚತುರ್ಥಿಗಾಗಿರಲಿ ಸಸ್ಯಾಹಾರದ ಒಂದು ಪದ್ಧತಿಯನ್ನು ಎಲ್ಲ ಮನೆಯಲ್ಲೂ ಸಾಮಾನ್ಯವಾಗಿ ರೂಢಿಸಿಕೊಂಡು ಬಂದಿದ್ದಾರೆ. ಕೆಲವು ತುಳುವ ಸೀಮೆಯಲ್ಲಿ ಮಧ್ಯಾಹ್ನ ಸಸ್ಯಾಹಾರ ಆಗಿ ರಾತ್ರಿ ದೈವಗಳಿಗೆ ಚೌತಿ ಕರಿಪುನಿ ಎನ್ನುವಂಥ ಒಂದು ಪದ್ಧತಿ ಮಾಡುವಾಗ ಮಾಂಸಾಹಾರಿ ಆಹಾರದ ಪನಿಯಾರದ ಅಗೇಲಿನ ಬಳಕೆ ಇದೆ. ಆ ಪದ್ಧತಿ ಇದ್ದರೆ ಅದನ್ನು ಬದಲಾಯಿಸುವುದು ಬೇಡ. ಆದರೆ ಮನೆಯಲ್ಲಿ ಮಧ್ಯಾಹ್ನದ ಊಟವನ್ನು ಶುದ್ಧ ಶಾಕಾಹಾರಿಯಾಗಿ ಮತ್ತು ಬಹಳ ಸ್ವಚ್ಛವಾಗಿ ಎಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ ಭಾಗವಹಿಸುವ ಹಾಗೆ ನೋಡೋಣ. ಮಧ್ಯಾಹ್ನದ ಊಟಕ್ಕೆ ಮಕ್ಕಳನ್ನು ಪ್ರತ್ಯೇಕವಾಗಿ ಕೂರಿಸಬೇಡಿ ಅಥವಾ ಅವರನ್ನು ಆ ಮಧ್ಯಾಹ್ನದ ಊಟದಿಂದ ತಪ್ಪುವ ಹಾಗೆ ಮಾಡಬೇಡಿ. ಜೊತೆ ಸೇರಿದ ನಂತರ ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಸೇರಿಸೋಣ. ಇದರ ಪ್ರಭಾವ ಬಹಳ ಮುಖ್ಯ. ಇನ್ನು ಗಣೇಶ ಚತುರ್ಥಿಯ ದಿವಸ ಸಾರ್ವಜನಿಕ ಗಣೇಶೋತ್ಸವ ನಿಮ್ಮ ಮನೆಯ ಪಕ್ಕದಲ್ಲೆಲ್ಲಾದರೂ ಆಗುವುದಾದರೆ ದಯವಿಟ್ಟು ಮನೆಯಲ್ಲಿ ಎಷ್ಟೇ ಕಾರ್ಯಭಾರ ಒತ್ತಡಗಳಿದ್ದರೂ ಕೂಡ ನೀವು ಆ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಒಮ್ಮೆ ಭೇಟಿ ಕೊಡಿ. ಹೀಗೆ ಹೋಗುವಾಗ ನಿಮ್ಮ ಮನೆಯ ಮಕ್ಕಳು ನಿಮ್ಮ ಕೈಯಲ್ಲಿ ಇರಲಿ. ಮಕ್ಕಳನ್ನು ಕರೆದೊಯ್ಯಿರಿ, ಗಣೇಶನನ್ನು ತೋರಿಸಿ, ಸಿದ್ಧತೆಗಳನ್ನು ತೋರಿಸಿ, ನಡೆಯುವಂತಹ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವಿಷಯಗಳಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮದಲ್ಲಿ ಅವರನ್ನು ಭಾಗಿಗೊಳಿಸಿ. ಉಪನ್ಯಾಸ ಭಾಷಣಗಳಿದ್ದರೆ, ಗಣೇಶೋತ್ಸವದ ಮಹತ್ವವನ್ನು ಸಾರುವಂತಹ ಯಾವುದೇ ವಿಚಾರಗಳಿದ್ದರೆ ಮಕ್ಕಳನ್ನು ಉದ್ದೇಶಪೂರ್ವಕವಾಗಿ ಒಂದಷ್ಟು ಹೊತ್ತಲ್ಲಿ ಕೂರಿಸಿ ಕೇಳುವ ರೀತಿ ಮಾಡಿ. ಉದ್ದೇಶಪೂರ್ವಕವಾಗಿಯೋ ಅನುದ್ದೇಶಿತ ಪೂರ್ವಕವಾಗಿಯೋ ಮಕ್ಕಳದನ್ನು ಕೇಳಲಿ, ಅದೆಲ್ಲೋ ಒಂದು ಕಡೆ ಪ್ರಭಾವ ಬೀಳ್ತದೆ ಎಂಬುದು ಬಹಳ ಸತ್ಯ. ನಿಮಗೆ ಗಣೇಶೋತ್ಸವಕ್ಕೆ ಸಂಬಂಧಪಟ್ಟ ಹಳೆಯ ನೆನಪುಗಳಿದ್ದರೆ ಅಥವಾ ಗಣೇಶೋತ್ಸವ ಪ್ರಾರಂಭಕ್ಕೆ ಸಂಬಂಧಪಟ್ಟಂತಹ ಬಾಲಗಂಗಾಧರ ತಿಲಕರ ಕಥೆಗಳಿದ್ದರೆ, ಬ್ರಿಟಿಷ್ ಹೋರಾಟಕ್ಕೆ ವಿರುದ್ಧವಾಗಿ ಭಾರತೀಯತೆ ಎದ್ದು ನಿಂತಹ ಇತಿಹಾಸದ ಗುರುತುಗಳಿದ್ರೆ ಅದನ್ನು ಮಕ್ಕಳ ಜೊತೆ ಗಣೇಶೋತ್ಸವದ ದಿನದಂದು ಕೂರಿಸಿ ಹಂಚಿ, ಅದು ಬಹಳ ಮುಖ್ಯ. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಹೋದಾಗ ಒಂದಷ್ಟು ಹೊತ್ತು ಅಲ್ಲಿದ್ದು ಅಲ್ಲಿ ಪ್ರತಿಷ್ಠಾಪಿತ ಗಣಪತಿಯ ವಿಗ್ರಹವನ್ನು ಮಕ್ಕಳಿಗೆ ಪರಿಚಯಿಸಿಕೊಡಿ. ಹೀಗೆ ಪರಿಚಯಿಸಿಕೊಡುವಾಗ ಗಣಪತಿಯ ತಲೆಯಿಂದ ಹಿಡಿದು ಪಾದದವರೆಗಿರುವ ಅಲಂಕಾರವನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಮಕ್ಕಳಿಗೆ ಹೇಳಿಕೊಡಿ. ತಲೆಯಲ್ಲಿ ಕಿರೀಟ ನೋಡು, ಕಿರೀಟದಲ್ಲಿ ಬೆಳ್ಳಿಯ ಆಭರಣ ನೋಡು, ಅಥವಾ ಕಣ್ಣುಗಳನ್ನು ನೋಡು, ಆ ಕಿವಿಗಿಟ್ಟ ಆಭರಣ ನೋಡು, ತಲೆಯಲ್ಲಿ ಇಂಥ ಹೂವನ್ನಿಟ್ಟಿದ್ದಾರೆ ನೋಡು, ಸೊಂಡಿಲಿನಲ್ಲಿ ಆಕೃತಿಗಳನ್ನು ಚಿನ್ನದ ಕೆಲವು ರಚನೆಗಳನ್ನಿಟ್ಟಿದ್ದಾರೆ ನೋಡು, ದಂತ ಯಾವ ಭಾಗದ ದಂತ ತುಂಡರಿಸಿದೆ ಅದನ್ನು ಗಮನಿಸು, ಸೊಂಡಿಲು ಯಾವ ಭಾಗಕ್ಕೆ ತಿರುಗಿದೆ, ಎಡಮುರಿಯೋ ಬಲಮುರಿಯೋ ಅದನ್ನು ಗಮನಿಸು, ನಾಲ್ಕು ಕೈಗಳಲ್ಲಿ ಏನು ಹಿಡಿಯಲಾಗಿದೆ ಗಮನಿಸು, ಕದಿಕೆಯನ್ನು ಎಲ್ಲಿಟ್ಟಿದ್ದಾರೆ, ಗರಿಕೆಯನ್ನು ಎಲ್ಲಿಟ್ಟಿದ್ದಾರೆ ಅದನ್ನು ನೋಡು, ಅಥವಾ ಸೊಂಟದಲ್ಲಿ ಯಾವ ಆಭರಣ ಇದೆ, ಸರ್ಪ ಹೇಗೆ ಸುತ್ತಿದೆ, ಯಾವ ಬಣ್ಣದ ಪಂಚೆಯನ್ನು ಗಣಪತಿಗೆ ಉಡಿಸಲಾಗಿದೆ, ಇಲಿಯನ್ನು ಯಾವ ಭಾಗದಲ್ಲಿ ಇರಿಸಲಾಗಿದೆ, ಯಾವೆಲ್ಲ ಹೂಗಳಿಂದ ಅಲಂಕರಿಸಲಾಗಿದೆ, ಇಂತಹ ಸಣ್ಣ ಸಣ್ಣ ವಿಷಯಗಳನ್ನು ಮಕ್ಕಳಿಗೆ ಅಲ್ಲಿ ಬೊಟ್ಟು ಮಾಡಿ ತೋರಿಸಿ, ಗಮನಿಟ್ಟು ನೋಡುವ ಹಾಗೆ ಮಾಡಿ. ಹೀಗೊಂದು 2-3 ವರ್ಷ ಮಾಡಿದ ನಂತರ ತನ್ನಿಂತಾನೇ ಮಕ್ಕಳು ಗಣಪತಿಯನ್ನು ನೋಡುವಂತಹ ನೋಟ ಭಿನ್ನ ಆಗ್ತದೆ, ವಿಸ್ತಾರಗೊಳ್ತದೆ. ಇದು ನೋಡಿದ ವಿಗ್ರಹ ಮರುವರ್ಷದ ಗಣೇಶ ಚತುರ್ಥಿಯ ತನಕವೂ ಅವರ ನೆನಪಿನ ಬುತ್ತಿಯಲ್ಲಿ, ಕರ್ಣಪಟಲದಲ್ಲಿ, ದೃಷ್ಟಿಪಟಲದಲ್ಲಿ ಉಳಿಯುವ ಹಾಗೆ, ಸ್ಮೃತಿಪಟಲದಲ್ಲಿ ಅಚ್ಚೊತ್ತಿ ಉಳಿಯುವ ಹಾಗೆ ಸಾಧ್ಯ ಆಗಬೇಕು. ಅಷ್ಟು ಭದ್ರ ನೆಲೆಗಟ್ಟಿನಲ್ಲಿ ನೋಡುವಂತಹ ದರ್ಶನದ ಮಹಾಭಾಗ್ಯ ಸಿಗುವಂತೆ ಮಾಡಬೇಕು ನಾವು. ಮನೆಯಲ್ಲಿ ಸಾಧ್ಯ ಆದರೆ ನೋಡಿದ ಗಣಪತಿಯ ಕುರಿತಾಗಿ ಕೆಲವಾರು ಪ್ರಶ್ನೆಗಳನ್ನು ಮಕ್ಕಳ ಹತ್ರ ವಿನೋದದ ದೃಷ್ಟಿಯಿಂದ ಕೇಳಿ, ಆಗ ಆ ನೆಲೆಯಲ್ಲಾದರೂ ಅವರು ಕುತೂಹಲದಿಂದ ನೋಡ್ತಾರೆ. ನೋಟವೂ ಒಂದು ಪಾಠ. ಅದಕ್ಕೋಸ್ಕರ ಆ ನೋಡುವುದನ್ನೇ ಕಲಿಸುವುದು ಅತ್ಯಂತ ಪ್ರಾಥಮಿಕವಾಗಿರುವ ಪ್ರಜ್ಞೆ. ಗಣೇಶ ಹಬ್ಬ ಎಲ್ಲ ಹಬ್ಬಗಳಿಗಿಂತ ಸಂಭ್ರಮ, ಒಪ್ಪಿಕೊಳ್ಳೋಣ. ಹಾಗೆಂದು ತಿಂದು ಉಣ್ಣುವುದರಲ್ಲಿ ಮುಗಿಸುವ ಹಬ್ಬ ಅಲ್ಲ. ಅದರಲ್ಲಿ ತಿಳಿದುಕೊಳ್ಳಬೇಕಾದ ಸಾಕಷ್ಟು ವಿವರಗಳಿವೆ. ನಾವಿವತ್ತು ಬರೀ ಹೊಟ್ಟೆ ತುಂಬಿಸುವುದರಲ್ಲೇ ತಲ್ಲೀನರಾಗಿದ್ದೇವೆ ಹೊರತು ಹಬ್ಬಗಳ ನೆಪದಲ್ಲಿ ತಲೆ ತುಂಬಿಸುವುದರಲ್ಲಿ ಸೋತು ಹೋಗಿದ್ದೇವೆ. ಮಕ್ಕಳನ್ನು ಗಣೇಶ ಚತುರ್ಥಿಯ ನಿಜ ಅನುಸಂಧಾನ ಆಸ್ವಾದನ ಆಗುವ ಹಾಗೆ ಈ ಬಾರಿ ತೊಡಗಿಸಿಕೊಳ್ಳೋಣ.
ಕಬ್ಬು ತಿನ್ನುವ ಹಾಗೆ ನೋಡಿಕೊಳ್ಳೋಣ. ಗಣೇಶ ಪ್ರಸಾದವನ್ನು ಹಂಚಿ ತಿನ್ನುವುದನ್ನು ಅಭ್ಯಾಸ ಮಾಡಿಕೊಳ್ಳೋಣ. ಹಬ್ಬದ ಮೆರವಣಿಗೆಯಲ್ಲಿ ಸೇರಿಕೊಳ್ಳೋಣ. ಅಲ್ಲಿ ಯಾವ ಕಾರಣಕ್ಕೂ ಹಬ್ಬದ ಶೋಭಾಯಾತ್ರೆಯ ಮತ್ತು ಒಟ್ಟು ಉದ್ದೇಶಕ್ಕೆ ಚ್ಯುತಿ ಬರದ ಹಾಗೆ ಡಿಜೆ ಕುಣಿತಗಳಾಗಿರಲಿ, ಅಶ್ಲೀಲ ಕುಣಿತಗಳಾಗಿರಲಿ, ಅಸಭ್ಯ ವರ್ತನೆಗಳಾಗಿರಲಿ ಅಥವಾ ಯಾವುದೇ ಪ್ರತ್ಯೇಕ ಇಲ್ಲದೆ ಉತ್ಸವದ ಪ್ರಧಾನ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವಂತೆ ಮಾಡೋಣ. ಇದು ಮಕ್ಕಳನ್ನು ವಿಸ್ತಾರಗೊಳಿಸ್ತದೆ. ನೀವು ತೊಡಗಿಕೊಂಡ ಸಮಿತಿಯಾಗಿದ್ದರೆ ಮಕ್ಕಳನ್ನು ಜೊತೆ ಸೇರಿಸಿ ಸೊಂಟಕ್ಕೊಂದು ಶಾಲನ್ನು ಬಿಗಿದು ಅವರನ್ನು ಸ್ವಯಂ ಸೇವಕರಾಗಿ ದುಡಿಯುವುದಕ್ಕೆ ಅನುವು ಮಾಡಿಕೊಡಿ. ಇದು ಅವರು ಹಿರಿಯರ ಜೊತೆ, ಊರಿನ ಜೊತೆ ಬೆಳೆದುಕೊಳ್ಳುವುದಕ್ಕೆ, ಸಾಮಾಜಿಕತೆ ಮೂಡುವಲ್ಲಿ ಬಹಳ ದೊಡ್ಡ ಅವಕಾಶ ಆಗ್ತದೆ ಎಂಬುದು ನಮ್ಮ ಅಂಬೋಣ. ಅಂತೂ ಗಣೇಶ ಚತುರ್ಥಿ ಸಂಭ್ರಮದ ಜೊತೆಗೆ, ಸಂತೋಷದ ಜೊತೆಗೆ ಜ್ಞಾನವನ್ನು, ವಿಚಾರಪೂರ್ಣತೆಯನ್ನು ಕೊಡಲಿ. ಬರಿಯ ಹಬ್ಬ ಸಂಭ್ರಮೋಲ್ಲಾಸದ ಕ್ಷಣಗಳಾಗಿರದೆ ಒಂದು ಪಾಠವಾಗಿ, ದಿವ್ಯವಾದ ನೋಟವಾಗಿ, ಬದುಕಿಗೆ ಅನುಸಂಧಾನವಾಗಿ, ನಿತ್ಯ ನಿರಂತರವಾಗಿ ಬೇಕಿರುವಂತಹ ಜ್ಞಾನಕ್ಕೆ ಒಂದು ಮಾರ್ಗವಾಗಿ ತೆರೆದುಕೊಳ್ಳಲಿ. ಆ ಮೂಲಕ ಗಣೇಶನ ಪ್ರತೀಕ ಏನುಂಟು ಅದು ಫಲಪ್ರದಗೊಳ್ಳಲಿ ಎಂಬುದು ಸದಾಶಯ. ಈ ಬಾರಿಯ ಗಣೇಶೋತ್ಸವ, ಗಣೇಶ ಚತುರ್ಥಿ ಬದುಕನ್ನು ಬೆಳಗಿಸಲಿ, ಲೋಕವನ್ನು ಬೆಳಗಿಸಲಿ. ನಮಸ್ಕಾರ.